ಸುಕ್ಷೇತ್ರ ಅತನೂರ ಗ್ರಾಮದ ಶ್ರೀ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಈಗಾಗಲೇ 11 ದಿನ ಪರ್ಯಂತರವಾಗಿ ಲಚ್ಚಾಣದ ಶ್ರೀ ಸಿದ್ಧಲಿಂಗ ಮಹಾರಾಜರ ಪುರಾಣವನ್ನು ಸಾಗಿ ಬಂದು ಇವತ್ತು ಬಸವ ಜಯಂತಿ ಅಕ್ಷಯ ತೃತೀಯ ದಿವಸ ಪುರಾಣ ಮಹಾಮಂಗಲ ಆಗಿದೆ. ಈಗಾಗಲೇ ಬೆಳಗಿನಿಂದ ಬಸವೇಶ್ವರ ಭಾವಚಿತ್ರ ಮೆರವಣಿಗೆ ಹಾಗೂ ಧ್ವಜಾರೋಹಣ ಹಾಗೂ ನಂದಿ ಬಸವೇಶ್ವರ ದೇವಸ್ಥಾನದ ಕಳಸಾರೋಹಣ ಬೆಳಗಿನಿಂದ ಸಾಗಿ ಬಂದು ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಮಾಲಗಂಬವನ್ನು ಕೂಡ ಉದ್ಘಾಟನೆ ಆಗಿದೆ. ಜೊತೆಗೆ ನಾಳೆ ಭವ್ಯವಾಗಿರ್ತಕ್ಕಂಥ ನಂದಿ ಬಸವೇಶ್ವರ ರಥೋತ್ಸವವಿದ್ದು, ಈ ಪುರಾತನವಾಗಿರ್ತಕ್ಕಂಥ ಭವ್ಯ ಜಾತ್ರಾ ಮಹೋತ್ಸವದಲ್ಲಿ ಸುಮಾರು ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಅನೇಕ ಪ್ರಾಂತಗಳಿಂದ ಸಾವಿರಾರು ಜನ ಭಕ್ತಾದಿಗಳು ಬಂದು ಆ ಬಸವನ ಸನ್ನಿಧಾನಕ್ಕೆ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ಎಲ್ಲ ಭಕ್ತರ ಮಧ್ಯದೊಳಗೆ ನಾಳೆ ಭವ್ಯವಾಗಿರ್ತಕ್ಕಂಥ ರಥೋತ್ಸವ ಕೂಡ ಜರುಗುತ್ತಿದೆ. ಈಗಾಗಲೇ ಅನೇಕ ಭಕ್ತಾದಿಗಳು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ, ಎಲ್ಲಾದರೂ ನಮ್ಮ ಭಾಗದೊಳಗೆ ನೋಡಲಿಕ್ಕೆ ಸಿಗುವಂಥ ಸುಮಾರು 4ರಿಂದ 5 ಅಡಿ ಎತ್ತರದ ನಂದಿಯ ವಿಗ್ರಹ ಮೂರ್ತಿಯನ್ನ ಜೋಡು ಬಸವಣ್ಣ ನೋಡೋಕೆ ಸಿಗುತ್ತಂದ್ರೆ ಅದು ಅತನೂರು ಗ್ರಾಮದಲ್ಲಿ ಅಂತಕ್ಕಂಥದ್ದು. ಇಂಥ ಇತಿಹಾಸ ಪ್ರಸಿದ್ಧ ಅತನೂರು ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ನಾಳೆ ರಥೋತ್ಸವ ಜರುಗ್ತಾ ಇದೆ. ಎಲ್ಲ ನಾಡಿನ ಭಕ್ತಾದಿಗಳು, ಎಲ್ಲ ಶರಣ ಬಂಧುಗಳು ಕೂಡ ಬಂದು ಪಾಲ್ಗೊಂಡು ಆ ಗುರುವಿನ ಆಶೀರ್ವಾದ ಪಡಿಬೇಕಂತಕ್ಕಂಥ ಮಾತನ್ನು ಕೂಡ ತಿಳಿಸಿ, ಸಾಮಾಜಿಕ ಸುಂದರ ನಾಟಕವೂ ಕೂಡ 3 ದಿನಗಳ ಪರ್ಯಂತರ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲ ದರ್ಶನ ಮಾಡಿ, ಪ್ರಸಾದವನ್ನು ಮಾಡಿ ಪುನೀತರಾಗಬೇಕಂತ ತಮ್ಮಲ್ಲಿ ವಿನಂತಿಸಲಾಗುವುದು.
ಊರಿನ ಯುವ ಮಿತ್ರರು ಒಂದು 5-6 ವರ್ಷಗಳಿಂದ ತಮ್ಮದೇ ಆದ ಒಂದು ಸಂಕಲ್ಪದ ಮೇರೆಗೆ ಅನ್ನ ಪ್ರಸಾದದ ವ್ಯವಸ್ಥೆ, ಹತ್ತು ಹಲವಾರು ಕ್ರಿಕೆಟ್ ಟೂರ್ನಮೆಂಟ್ ಆಗಿರ್ಬೋದು, ನಾಳೆ ಸಾಯಂಕಾಲ 7 ಗಂಟೆಗೆ ಭವ್ಯವಾದ ರಥೋತ್ಸವ, ಅದೇ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಗ್ರಾಮದ ಯುವ ಮಿತ್ರರು ಮತ್ತು ಹಿರಿಯರು ಸೇರಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಈ ಗ್ರಾಮದ ನಾಳೆ ಭವ್ಯವಾದ ರಥೋತ್ಸವ ಸಾಯಂಕಾಲ 7 ಗಂಟೆ ಇರೋದ್ರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು, ಗ್ರಾಮದ ಬೇರೆ ಬೇರೆ ಊರುಗಳಲ್ಲಿ ಇರತಕ್ಕಂಥ ಗ್ರಾಮದ ಗ್ರಾಮಸ್ಥರು ನಾಳೆ ಭವ್ಯವಾದ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಸಮಸ್ತ ಅತನೂರು ಗ್ರಾಮಸ್ಥರ ವತಿಯಿಂದ ಹಾಗೂ ದೇವಸ್ಥಾನ ಕಮಿಟಿ ವತಿಯಿಂದ ಅವರನ್ನ ಸ್ವಾಗತವನ್ನು ಮಾಡುತ್ತೇವೆ.
ನೆರೆ ಹಳ್ಳಿಗಳಿಂದ ಬರುವಂಥ ಭಕ್ತಾದಿಗಳಿಗೆ ಅತ್ನೂರು ಗ್ರಾಮಸ್ಥರ ವತಿಯಿಂದ ಮತ್ತು ಕಮಿಟಿ ವತಿಯಿಂದ ಸ್ವಾಗತವನ್ನು ಕೋರಲು ಇಚ್ಛಿಸುತ್ತೇವೆ.
ಪ್ರತಿ ವರ್ಷದ ಪದ್ಧತಿಯಂತೆ ಯಾವ ಸುಕ್ಷೇತ್ರ ಅಫಜಲ್ಪುರ ತಾಲೂಕಿನ ಅತನೂರ ಗ್ರಾಮದಲ್ಲಿ ಜೋಡಿ ನಂದಿ ಬಸವೇಶ್ವರರ ಮಹಾ ಜಾತ್ರಾ ಮಹೋತ್ಸವ ಅಂಗವಾಗಿ ಗ್ರಾಮದ ಎಲ್ಲ ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಾಗೂ ಹಿರಿಯರಿಗೂ ಅಕ್ಕನ ಬಳಗಕ್ಕೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ.
ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಸುಮಾರು ಈ ಅತ್ನೂರ ನಂದಿ ಬಸವಣ್ಣನ ವಿಶೇಷತೆ ಏನಂತಪ್ಪ ಅಂತಂದರೆ, ಸುಮಾರು ಹೈದರಾಬಾದ್ ಕರ್ನಾಟಕದಲ್ಲಿ ಈ ನಂದಿ ಬಸವಣ್ಣ ಇಷ್ಟು ಎತ್ತರದಲ್ಲಿ ಯಾವ ಊರಲ್ಲಿ ಇಲ್ಲ ಅಂತ ಭಾವನೆ. ಈ ಚಾಮುಂಡಿ ಬೆಟ್ಟದಲ್ಲಿ ಬಿಟ್ಟರೆ ಹತ್ನೂರದಲ್ಲಿ ಮಾತ್ರ ಇರೋದು. ಹೀಗಾಗಿ ಸುಮಾರು ಬಸವ ಜಯಂತಿಯಂದು ತೊಟ್ಟಲ ಕಾರ್ಯಕ್ರಮ ಮತ್ತು ಅದು ಮರುದಿವಸ ಏನಪ್ಪ ಅಂತಂದರೆ 1ನೇ ತಾರೀಕು ರಥೋತ್ಸವ, 3ನೇ ತಾರೀಕು ಕುಸ್ತಿ. ಮತ್ತು ಜಾತ್ರೆ ವಿಶೇಷತೆ ಏನಪ್ಪ ಅಂತಂದರೆ, ಸುಮಾರು 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ವರ್ಷ ಸುಮಾರು 28 ಫೀಟ್ ಹೈಟಿನ ಒಂದು ಮಾಲ್ಗಂಬದ ಕೊಪ್ಪಳ ಕಾರ್ಮಿಕರಿಂದ ನಿರ್ಮಾಣಗೊಂಡು ಇವತ್ತಿನ ದಿನ ಉದ್ಘಾಟನೆಯಾಗಿ, ಇವತ್ತು ಈ ಕಾರ್ಯಕ್ರಮಕ್ಕೆ ಶೋಭೆಯಾಗಿ ಅನೇಕ ಜನ ಮಾನ್ಯ ಗಣ್ಯರು ಮತ್ತು ಈ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಗುತ್ತೇದಾರ್ ಅವರು ಆಗಮಿಸಿ, ಮತ್ತು ಗುರುಬಸವ ಶಿವಾಚಾರ್ಯರು, ವೀರಮಹಾಂತ ಶಿವಾಚಾರ್ಯರು ಮತ್ತು ಚಳಕಾಪುರದ ಶ್ರೀಗಳು ಆಗಮಿಸಿ ಅದು ಉದ್ಘಾಟನೆಗೊಳಿಸಿ ಏನಪ್ಪ ಅಂತಂದ್ರೆ ಬಹಳ ಶೋಭೆಯನ್ನು ತಂದಿದ್ದಾರೆ.
ಈ ವರ್ಷ ಕೂಡ ನಮ್ಮ ನಂದಿ ಬಸವೇಶ್ವರನ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಅದಕ್ಕೆ ಕಾರಣೀಕರ್ತರಂತಂದರೆ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಪ್ರವೀಣ್ ಗುತ್ತೇದಾರ್ಜಿ ಅವರು, ಅದೇ ರೀತಿ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಗುರುಲಿಂಗಪ್ಪ ಪಾಟೀಲ್ ಅವರು ಹಾಗೂ ನಮ್ಮ ಸಂಸ್ಥಾನ ಹಿರೇಮಠದ ಪರಮಪೂಜ್ಯರಾದಂಥ ಶಸ್ತಲ ಬ್ರಹ್ಮಿ ಅಭಿನವ ಶ್ರೀ ಗುರುಬಸವ ಶಿವಾಚಾರ್ಯರು ಹಾಗೂ ಗ್ರಾಮದ ಎಲ್ಲ ಗಣ್ಯರು, ಪ್ರಮುಖರು ಕೂಡ ಇದರಲ್ಲಿ ತನು ಮನ ಧನದಿಂದ ಪಾಲ್ಗೊಂಡು ಈ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸುತ್ತಿದ್ದಾರೆ. ಇವತ್ತಿನ ದಿವಸ ವಿಶೇಷವಾಗಿ ಇಲ್ಲಿ ಮಾಲಗಂಬದ ಸ್ಥಾಪನೆ ಆಯಿತು. ಅದಕ್ಕೆ ಪ್ರಮುಖ ಕಾರಣೀಕರ್ತರಂತಂದರೆ ಮನದಿಂದ ಯಾರು ಸೇವೆ ಮಾಡಿದರೂ ಕೂಡ ತನು ಮತ್ತು ಮನದಿಂದ ನಮ್ಮ ಶಿವಪುತ್ರ ಬಿರಾದಾರ್ ಮತ್ತು ರುದ್ರಗೌಡ ಪಾಟೀಲ್ ಅವರು ಅತ್ಯಂತ ಕಾಳಜಿಪೂರ್ವಕವಾಗಿ ಆ ಮಾಲಗಂಬದ ಸೇವೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ನಾಳೆ ದಿವಸ ಪಲ್ಲಕ್ಕಿ, ಗ್ರಾಮದಲ್ಲಿ ಪಲ್ಲಕ್ಕಿ ಬರುತ್ತೆ ಬಸವೇಶ್ವರಂದು. ಆಮೇಲೆ ಸಾಯಂಕಾಲ ಅತ್ಯಂತ ವಿಜೃಂಭಣೆಯಿಂದ ರಥೋತ್ಸವ ನೆರವೇರುತ್ತೆ. ಈ ರೀತಿಯಾಗಿ ನಾಳೆ, ನಾಡಿದ್ದು ಮತ್ತೆ ಮದ್ದು ಸುಡುವ ಕಾರ್ಯಕ್ರಮದೊಂದಿಗೆ ನಮ್ಮ ಜಾತ್ರಾ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತದೆ. ಇದಕ್ಕೆಲ್ಲ ನಮ್ಮಲ್ಲಿ 3 ದಿವಸದ ಪರ್ಯಂತ ಸಾಮಾಜಿಕ ನಾಟಕ ಕೂಡ ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿವಸ ನಮ್ಮ ಸ್ಥಳೀಯ ಕಲಾವಿದರು ನಾಟಕ ಮಾಡಲ್ಪಡ್ತಾ ಇದೆ. ಅದಕ್ಕೆ ಎಲ್ಲ ಗ್ರಾಮಸ್ಥರು ಅತ್ಯಂತ ಅವರಿಗೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೂಡ ಹಾಗೂ ತಾವು ಪತ್ರಿಕಾ ಮಾಧ್ಯಮದವರಿಗೂ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಯಲು ಕಾರಣ
ನಂದಿ ಬಸವೇಶ್ವರ
ಎಲ್ಲ ಸಮಸ್ತ ದೇವಸ್ಥಾನ ಕಮಿಟಿಯ ಕಾರ್ಯಕರ್ತರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸುಭಾಷ್ ಮುಖರ್ಜಿ.
Okay sir.